ಹನ್ನೊಂದು ವರ್ಷದಲ್ಲಿ ನೂರೈವತ್ತು ಕೋಟಿ ಹೊಸ ಸಾಲ. ಎಲ್ಲ ಪ್ರಧಾನಮಂತ್ರಿಗಳು ಅರವತ್ತೇಳು ವರ್ಷದಲ್ಲಿ ಮಾಡಿದ್ದು ಐವತ್ತೆರಡು ಲಕ್ಷ ಕೋಟಿ ಸಾಲ. ಸಾಲ ಮಾಡಿ ನಮ್ಮನ್ನು ಸಾಲಗಾರರಾಗಿ ನಮ್ಮ ದೇಶದ ಎಲ್ಲ ಪ್ರಜೆಗಳ ಮೇಲೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಸಾಲ ಇಟ್ಟಿರೋದೇ ಬಿ ಜೆ ಪಿಯವರ ಸಾಧನೆ.
ಅದೇ ರೀತಿ ನಮ್ಮ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಶಾಸಕರ ಮನೆ ನಿನ್ನೆ I T raid ಆಗಿದೆ, ಅದ್ರ ಬಗ್ಗೆ ನಿಮ್ಮ
ಪೇಪರಲ್ಲಿ ನೋಡಿದೆ ನಾನು, ಯಾವ I T ಗೊತ್ತಲ್ಲ ನಿಮಗೆ, ಹನ್ನೊಂದು ವರ್ಷದಿಂದ ದೇಶದಲ್ಲಿ ಯಾರ್ಯಾರು ಕಾಂಗ್ರೆಸ್ಸಲ್ಲಿದ್ದಾರೆ ಅಥವಾ ಕಾಂಗ್ರೆಸ್ ವಿಪಕ್ಷಗಳಲ್ಲಿದ್ದಾರೆ ಅವ್ರ ಮೇಲೆ ದುರುದ್ದೇಶಪೂರ್ವಕವಾಗಿ ಭಾಳ ಕಡೆ ಮಾಡ್ತಾ ಇದ್ದಾರೆ. ಅದೇ ಬಿ ಜೆ ಪಿಯವರ ಅವಧಿನಲ್ಲಿ ಬೇಕಾದಷ್ಟು ಹಗರಣಗಳಾಗಿತ್ತು. ಒಂದು ಇ ಡಿ ರೈಡ್ ಮಾಡಲಿಲ್ಲ, I T raid ಮಾಡಲಿಲ್ಲ. ಹಿಂದೆ ನಾಲ್ಕು ವರ್ಷದಲ್ಲಿ ಬೇಕಾದಷ್ಟು ಆಯ್ತಲ್ಲ ಹಗರಣಗಳು, ಯಾವುದನ್ನು ಮಾಡಿದ್ರು?
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ
ಯಾವುದೂ ಮಾಡಲಿಲ್ಲ.
ಸರ್, ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಆಗಿರೋದಕ್ಕೆ ಬಿಜೆಪಿ ಅವರ ಸಂಭ್ರಮ ಮಾಡ್ತಾರೆ, ಅದ್ರ ಬಗ್ಗೆ
ನಮ್ಮ ಹೆಬ್ಬ ಹೆಬ್ಬಗೋಡಿ ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತಾ ಡಿ ಆಗಮಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ.
ಬಿ ಜೆ ಪಿ ಸರ್ಕಾರ ಹನ್ನೊಂದು ವರ್ಷ ಆಯಿತು.
ಅವರು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆರ್ಥಿಕ ಸ್ವಾಗತವನ್ನು.
ನರೇಂದ್ರ ಮೋದಿಯವರು ಏನು ಆಶ್ವಾಸನೆ ಕೊಟ್ಟಿದ್ರು, ಆದರೆ ಬಿ ಜೆ ಪಿ ಪಕ್ಷ ಯಾವುದನ್ನು ಈಡೇರಿಸಿದ್ದಾರೆ? ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ ಅಂದರು, ಡೀಸೆಲ್ನ ಮೂವತ್ತು ರೂಪಾಯಿ ಕೊಡ್ತೀವಿ ಅಂದರು, ಪೆಟ್ರೋಲ್ ನಲ್ವತ್ತು ರೂಪಾಯಿ ಕೊಡ್ತೀವಿ ಅಂದರು, ಗ್ಯಾಸ್ ಇನ್ನೂರು ರೂಪಾಯಿ ಕೊಡ್ತೀವಿ ಅಂದರು, ವಿದೇಶದಲ್ಲಿರ್ತಕ್ಕಂಥ ಕಪ್ಪಣ ಎಲ್ಲ ತರ್ತೀವಿ ಅಂದರು, ಎಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು.
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ನಮ್ಮ ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಡೈರಿ ನಾವು ಪರವಾಗಿ ಅವರ ಸಮಸ್ತ ಪರವಾಗಿ ಆರ್ಥಿಕ ಸ್ವಾಗತವನ್ನು ಬಯಸ್ತೇನೆ.
ಆಮೇಲೆ ಗಾಳಿ ಬೆಳಕು ಎರಡು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳಿಗೂ ಕೂಡ ಜಿ ಎಸ್ ಟಿ ಹಾಕಿದ್ದಾರೆ. ಆಮೇಲೆ ಎಂಬತ್ತೈದು ಕೋಟಿ ಜನಕ್ಕೆ ತಿಂಗಳು ತಿಂಗಳಿಗೆ ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಬಡತನ ಹೋಗ್ಬಿಡ್ತು ನಮ್ಮ ದೇಶದಲ್ಲಿ ಅಂತ ಪ್ರಚಾರ ಮಾಡ್ಕೊಳ್ತಾರೆ. ಬಡತನ ಎಂಬತ್ತೈದು ಕೋಟಿ ಜನಕ್ಕೆ ಐದೈದು ಕೆ ಜಿ ಅಕ್ಕಿ ಕೊಡ್ತಾರೆ, ಬಡತನ ಹೋಗ್ಬಿಡ್ತು ಅಂತ ಪ್ರಚಾರ ತಗೊಳ್ತಾರೆ. ಇದರಿಂದ ಬಿ ಜೆ ಪಿಯವರು ಆಮೇಲೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು. ಉದ್ಯೋಗ ಕಳ್ಕೊಂಡ್ರೆ ಜನ, ಯಾರಿಗೂ ಉದ್ಯೋಗ ಸಿಗಲಿಲ್ಲ. ಇವತ್ತು ನಿರುದ್ಯೋಗಿಗಳ ಸಂಖ್ಯೆ ಅತಿ ಹೆಚ್ಚು, ಸ್ವಾತಂತ್ರ್ಯ ಬಂದಾಗ್ಲಿಂದಲೂ ಕೂಡ ಅತಿ ಹೆಚ್ಚು ನಿರುದ್ಯೋಗಿಗಳು ನಮ್ಮ ದೇಶದಲ್ಲಿ ಇವತ್ತು ಇದ್ದಾರೆ. ನಮ್ಮ ಪಬ್ಲಿಕ್ ಸೆಕ್ಟರ್ಸು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ರಸ್ತೆಗಳು, ನ್ಯಾಷನಲ್ ಹೈವೇಸು, ಮತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ಟ್ರಾನ್ಸ್ಮಿಷನ್, ಪವರ್ ಟ್ರಾನ್ಸ್ಮಿಷನ್ನು, ಗಣಿಗಳ ಇದನ್ನೆಲ್ಲ ಕೂಡ ಮಾರಿದ್ರು.
ನಾರಾಯಣ ಸ್ವಾಮಿ ಮಾಜಿ ಸದಸ್ಯರು ಶ್ರೀರಾಮ್ ರೆಡ್ಡಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಲ್ಲಿದೆ ಸದಸ್ಯರು ಅರುಣ್,
ಆ ಗಣಿಗಳನ್ನು ಮಾರಿದ್ರು, ಬಂದರುಗಳನ್ನು ಮಾರಿದ್ರು, ರೈಲುಗಳನ್ನು ಮಾರಿದ್ರು, ವಿಮಾನ ನಿಲ್ದಾಣಗಳನ್ನು ಬೇರೆಯವರಿಗೆಲ್ಲ ಕೊಟ್ಬಿಟ್ರು.
ದೀಪು, ಅರುಣ್, ಅರುಣ್.
ಇದೇ ಇವ್ರು ಮಾಡಿರ್ತಕ್ಕಂಥ ಸಾಧನೆ. ಮತ್ತು ನಮ್ಮ ದೇಶದ ಸಾಲ ಸ್ವಾತಂತ್ರ್ಯ ಬಂದಾಗಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ಮನಮೋಹನ್ ಸಿಂಗ್ ಅವರು ಇಳಿಯೋವರೆಗೂ ಕೂಡ ಎಲ್ಲ ಪ್ರಧಾನಮಂತ್ರಿಗಳು ಕೂಡ ಐವತ್ತೆರಡು ಲಕ್ಷ ಕೋಟಿ ಸಾಲ ಮಾಡಿದರು. ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದಲ್ಲಿ ನೂರೈವತ್ತು ಲಕ್ಷ ಹೊಸ ಸಾಲ ಮಾಡಿದ್ದಾರೆ, ಹೊಸ ಸಾಲ ಮಾಡಿದ್ದಾರೆ. ಹನ್ನೊಂದು ವರ್ಷದಲ್ಲಿ ನೂರೈವತ್ತು ಕೋಟಿ ಹೊಸ ಸಾಲ. ಎಲ್ಲ ಪ್ರಧಾನಮಂತ್ರಿಗಳು ಅರವತ್ತೇಳು ವರ್ಷದಲ್ಲಿ ಮಾಡಿದ್ದು ಐವತ್ತೆರಡು ಲಕ್ಷ ಕೋಟಿ ಸಾಲ. ಸಾಲ ಮಾಡಿ ನಮ್ಮನ್ನು ಸಾಲಗಾರರಾಗಿ ನಮ್ಮ ದೇಶದ ಎಲ್ಲ ಪ್ರಜೆಗಳ ಮೇಲೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಸಾಲ ಇಟ್ಟಿರೋದೇ ಬಿ ಜೆ ಪಿಯವರ ಸಾಧನೆ.
ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಂಜುನಾಥ್ ಮಂಜುನಾಥ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಮಾಡ್ತೀನಿ.
ಇವತ್ತು ಹೆಬ್ಬಗೋಡಿ ಪೊಲೀಸ್ ಮೇಲ್ದರ್ಜೆಗೇರಿದೆ. ಇಲ್ಲಿ ಒಂದು ಟ್ರಾಫಿಕ್ ಠಾಣೆ ಬೇಕು ಅಂತ ಹಲವು ವರ್ಷಗಳಿಂದ ಕೂಡ ಬೇಡಿಕೆ.
ಟ್ರಾಫಿಕ್ಕು ಬೇಕು, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನು ಅಗತ್ಯ ಇದೆ ಇಲ್ಲಿ. ಹಿಂದೆ ನಾನು ಮಿನಿಸ್ಟ್ರ್, ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗಲೇ ಬೇಕಾಗಿತ್ತು ಅಂತ ಪ್ರಪೋಸಲ್ ಕೊಟ್ಟಿದ್ದೆ. ಆಮೇಲೆ ನಮ್ಮ ಸರ್ಕಾರ ಹೋಯಿತು. ಯಾಕೆಂದರೆ ಬೆಂಗಳೂರು ಬೆಳೀತಾ ಇದೆ. ಈ ಬೆಂಗಳೂರಷ್ಟೇ ಜನಸಂದಣಿ ಇಲ್ಲೂ ಇದೆ. ಅತ್ತಿಬೆಲೆ, ಹೆಬ್ಬಗೋಡಿ, ಬೊಮ್ಮಸಂದ್ರ ಉದ್ದಕ್ಕೂ ತಗೊಳ್ಳಿ ನೀವು, ಎಲ್ಲ ಕಡೆ ಜನಸಂಖ್ಯೆ ಜಾಸ್ತಿ ಇದೆ.
ಈಗ ಅದೇ ರೀತಿ ನಮ್ಮ ನಗರಸಭೆ ಸದಸ್ಯ ಲಕ್ಷ್ಮಮ್ಮ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ.
ಜನನೂ ಹೆಚ್ಚಾಗಿ ಬರ್ತಾ ಇರ್ತಾರೆ, ಬರ್ದ ಹೋಗ್ತಾ ಇರ್ತಾರೆ.
ಅವರು ಕೂಡ ಈಗ ಕಪಿಲಪುರಿ ನಗರಸಭೆ ವತಿಯಿಂದ ಆರ್ಥಿಕ ಸ್ವಾಗತ
ಅಗತ್ಯವಾಗಿ ಈಗ ಬೆಂಗಳೂರು ಸೇರಿಸಿಕ ಸೇರಿಸಿರ್ತಕ್ಕಂಥದ್ದು ಸರಿಯಾಗಿದೆ. ಇನ್ನು ಟ್ರಾಫಿಕ್ಕು ಕೂಡ ಒಂದು ಮಾಡಬೇಕಾಗುತ್ತೆ.
ಸ್ವಾಗತವನ್ನು.